ಆಡಿಟೋರಿಯಂನಲ್ಲಿ ಕ್ಲಾಸ್ ರೂಮ್ ಪ್ರಾರಂಭ ಮಾಡಬೇಕಂತ ಮಾಡಿದ್ವಿ. ಅಲ್ಲೇ ನಮಗೆ ಫೈರ್ ಇದಾಯಿತು, ಇನ್ಸಿಡೆನ್ಸ್ ಆಯಿತು.
ಫೋರ್ ಹಂಡ್ರೆಡ್ ಥರ್ಟಿ ಏಟ್ ಸ್ಟೂಡೆಂಟ್ನಲ್ಲಿ ಇದು ಫಸ್ಟ್ ಇಯರ್ ಮುಗಿದವರೆಗೆ already sixty one sixty two ಸ್ಟೂಡೆಂಟ್ಸ್ಗೆ ಗೌರ್ಮೆಂಟ್ ಜಾಬ್ ಸಿಕ್ಕಿದೆ.
ಇಂಟಿಗ್ರೇಟೆಡ್ ಕೋರ್ಸನ್ನು ಪಡೆದುಕೊಂಡು ಮೂರು ವರ್ಷ ಡಿಗ್ರಿ ಕೋರ್ಸ್ ಮುಗಿಸಿದ್ದ ಒಂದು ಮೂವತ್ತೆಂಟು ಅಭ್ಯರ್ಥಿಗಳು, ಒಟ್ಟಾರೆಯಾಗಿ ನಾಲ್ಕುನೂರ ಮೂವತ್ತೆಂಟು ಅಭ್ಯರ್ಥಿಗಳಿಗೆ ನಾವು ತರಬೇತಿಯನ್ನು ಪ್ರಾರಂಭ ಮಾಡಿದ್ವಿ.
Because ಅವರಿಗೆ ಊಟ, ವಸತಿ ಎಲ್ಲ ಕೊಡಬೇಕು. ಆಮೇಲೆ ಲೈಬ್ರರಿ ವ್ಯವಸ್ಥೆ, computer online coach, digital library ವ್ಯವಸ್ಥೆ ಎಲ್ಲ ಮಾಡಬೇಕು, ಬುಕ್ಗಳು ಕೊಡಬೇಕು. ಆಮೇಲೆ ವಕ್ಫ್ ಬೋರ್ಡ್ ಮುಖಾಂತರ ಇದು ಮುತವಲಿ ಆಗಲಿ, ಮೌಲ್ವಿ ಆಗಲಿ, ಬೇರೆ ಅವರ ಆ ಪ್ರಕಾರ ಆಗಲಿ, that is also budget ಘೋಷಣೆ, ಅವರಿಗೆ ಸಹ ಟ್ರೈನಿಂಗ್ ಕೊಡ್ತಾ ಇದ್ದೀನಿ.
ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಏನು ಒಂದು ಹೊಸ ಬಜೆಟ್ ಪ್ಯಾರ ಮಾನ್ಯ ಮುಖ್ಯಮಂತ್ರಿಯವರಿಂದ ಘೋಷಣೆಯಾಗಿದ್ದು, ಆ, ಇದರನ್ವಯ ಹಜ್ ಭವನದಲ್ಲಿ ಒಂದು training I A S, K A S ಮತ್ತು ಇತರೆ ಕಾಂಪಿಟೇಟಿವ್ ಎಕ್ಸಾಮ್ ಕುರಿತು ಟ್ರೈನಿಂಗ್ ಪ್ರಾರಂಭ ಮಾಡಲು ಒಂದು ಬಜೆಟ್ ಪ್ಯಾರಾ ಮೂಲಕ ಪ್ರಾರಂಭ ಮಾಡಿದ್ವಿ. ಅದರ ಮೂಲಕ ನಾವು ಎಲ್ಲ ಅರ್ಜಿಗಳನ್ನು ಕರೆದು ಸುಮಾರು ನಮಗೆ ಮೂರು ಸಾವಿರದ ಮುನ್ನೂರು ಅರ್ಜಿಗಳು ನಮಗೆ ವಿ ವಿ ರಿಸೀವ್ಡ್. ಅದರಲ್ಲಿ ಸುಮಾರು ಮೂರು ಸಾವಿರ ಅಭ್ಯರ್ಥಿಗಳು ಪರೀಕ್ಷೆಯನ್ನು ಬರೆದು, ಅದರಲ್ಲಿ ಸುಮಾರು ಮುನ್ನೂರ four hundred students four hundred students ನಾವು ಸೆಲೆಕ್ಟ್ ಮಾಡಿ, ಕಾಂಪಿಟೇಟಿವ್ ಆಧಾರದ ಮೇಲೆ ಸೆಲೆಕ್ಟ್ ಮಾಡಿ ಅವರಿಗೆ ನಾವು ತರಬೇತಿಯನ್ನು ಪ್ರಾರಂಭ ಮಾಡಿದ್ವಿ. ಸೊ ಇದರ ಜೊತೆಯಾಗಿ ನಮ್ಮಲ್ಲಿ ಈಗಾಗಲೇ ಇಂಟಿಗ್ರೇಟೆಡ್ ಕೋರ್ಸನ್ನು ಪಡೆದುಕೊಂಡು ಮೂರು ವರ್ಷ ಡಿಗ್ರಿ ಕೋರ್ಸ್ ಮುಗಿಸಿದ್ದ ಒಂದು ಮೂವತ್ತೆಂಟು ಅಭ್ಯರ್ಥಿಗಳು, ಒಟ್ಟಾರೆಯಾಗಿ ನಾಲ್ಕುನೂರ ಮೂವತ್ತೆಂಟು ಅಭ್ಯರ್ಥಿಗಳಿಗೆ ನಾವು ತರಬೇತಿಯನ್ನು ಪ್ರಾರಂಭ ಮಾಡಿದ್ವಿ. ಸೊ ಹಜ್ ಭವನದಲ್ಲಿ ಸುಸಜ್ಜಿತವಾದ ಒಂದು ಲೈಬ್ರರಿ ಆಗಲಿ, ಅವರಿಗೆ ಅವಶ್ಯಕತೆವಿದ್ದ ಬುಕ್ಸ್ಗಳಾಗಲಿ, ಪೇಪರ್ಸ್ ಆಗಲಿ, news ಪೇಪರ್ಸ್ ಆಗಲಿ, ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಮತ್ತು ಅದೇ ರೀತಿಯಲ್ಲಿ ಉಚಿತವಾಗಿ ಆ, ಊಟ ಮತ್ತು ವಸತಿ ಎಲ್ಲ ಸೌಲಭ್ಯವನ್ನು ಒದಗಿಸಿ ಆ, ಒದಗಿಸಲಾಗಿತ್ತು. ಇದರ ಜೊತೆ ಜೊತೆಯಾಗಿ ಒಳ್ಳೆಯ ಒಂದು coaching institute, insta Insight I A S coaching institute ಮೂಲಕ ನಾವು ತರಬೇತಿಯನ್ನು ಸಹ, ಹತ್ತು ತಿಂಗಳ ತರಬೇತಿಯನ್ನು ಸಹ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ನಾವು ನೀಡಿದ್ವಿ. ಪ್ರತಿ ದಿವಸ ಸುಮಾರು ಎಂಟರಿಂದ ಒಂಬತ್ತು ತಾಸು ತರಬೇತಿಯನ್ನು ನೀಡಿದ್ವಿ. ಇದರ ಜೊತೆಯಾಗಿ ತರಬೇ ಒಂದು ಮೆಂಟರ್ಶಿಪ್ ಫಿಕ್ಸ್ ಮಾಡಿದ್ವಿ. ಅಲ್ಲಿ ಆ ತರಬೇತಿಯಲ್ಲಿ ಮೆಂಟರ್ಶಿಪ್ ಫಿಕ್ಸ್ ಮಾಡಿ ಆ, ಅಭ್ಯರ್ಥಿಗಳಿಗೆ ಎಲ್ಲೆಲ್ಲ ಸಮಸ್ಯೆಗಳು ಫೇಸ್ ಮಾಡ್ತಾ ಇದ್ದಾರ, ಆ ಸಮಸ್ಯೆಗಳಿಗೆ ಈಡೇರಿಸಲು ಅಲ್ಲೇ ನಾವು ಪ್ರಯತ್ನ ಮಾಡಿ ಆ, ಒಂದು ತರಬೇತಿಯನ್ನು ನೀಡಿದ್ವಿ.
ಸರ್, ಒಂದು ಯಾವ್ಯಾವ ಡಿಪಾರ್ಟ್ಮೆಂಟ್ ಅಂತ ಏನಾದರೂ ಎಷ್ಟೆಷ್ಟು ಮಂದಿ?
ಹಾಂ, ಅದು ನಿಮಗೆ ಸಕ್ಸಸ್ ಅಂದ್ರೆ ಇಲ್ಲಿ ತ ಇಲ್ಲಿವರೆಗೆ ಈಗ ನಮ್ಮದು ಒಂದು ಒಳ್ಳೆಯ ಸಕ್ಸಸ್ ಸ್ಟೋರಿ ಏನಂತಂದ್ರೆ ಹೇಳಿದ್ರೆ, ಸುಮಾರು ಕಳೆದ ಹತ್ತು ತಿಂಗಳ ಹಾಕ್ ಬರೀ ಹತ್ತು ತಿಂಗಳ ತರಬೇತಿ ನಂತರ ಈಗ ಸೀರೀಸ್ ಆಫ್ ಕಂಪ ಎಕ್ಸಾಮ್ಸ್ ಬಂದು ಬೇರೆ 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 ಡಿಪಾರ್ಟ್ಮೆಂಟ್ಗೆ ಕಾಲ್ಫರ್ ಆಗಿದ್ದು, ಅದರಾಗಿ ಸೀರೀಸ್ ಆಫ್ ಎಕ್ಸಾಮ್ಸ್ ಬಂದು ಆ ಎಕ್ಸಾಮ್ಗಳಲ್ಲಿ ನಮ್ಮ ಒಂದು ಅರವತ್ತೆರಡು ಅಭ್ಯರ್ಥಿಗಳು ಈಗಾಗಲೇ ಸರ್ಕಾರಿ ನೌಕರರಲ್ಲಿ ಸೆಲೆಕ್ಟ್ ಆಗಿದ್ದಾರೆ ಮತ್ತು ಈಗಾಗಲೇ ಜಾಯ್ನೂ ಆಗಿದ್ದಾರೆ ಅವರು. ಅದರಲ್ಲಿ ಸುಮಾರು ನಲವತ್ತ್ಮೂರು ಅಭ್ಯರ್ಥಿಗಳು ಪೊಲೀಸ್ ಇಲಾಖೆಯಿಂದ ಇಲಾಖೆಗೆ ಸೇರಿದ್ದಾರೆ ಮತ್ತು ಅಕೌಂಟ್ಸ್ ಇಲಾಖೆ, ಸೆರಿಕಲ್ಚರ್ ಇಲಾಖೆ ಮತ್ತು ರೇಷ್ಮೆ ಇಲಾಖೆ ರೇಷ್ಮೆ ಇಲಾಖೆ ಮತ್ತು ಇಂಟೆಲಿಜೆನ್ಸ್ ಬ್ಯೂರೋನಲ್ಲಿ ಒಬ್ಬರು ಜಾಯ್ನ್ ಆಗಿದ್ದಾರೆ. ಹಿಂಗೆ ಆಮೇಲೆ ಅಕೌಂಟ್ಸ್ ಆ್ಯಂಡ್ ಆಡಿಟ್ ಇಲಾಖೆಯಲ್ಲಿ ಒಂದು ಐದಾರು ಸ್ಟೂಡೆಂಟ್ಸ್ ಜಾಯ್ನ್ ಆಗಿದ್ದಾರೆ. ಹಿಂಗೆ ಬೇರೆ ಬೇರೆ ಇಲಾಖೆಯಲ್ಲಿ ಜ- ಜ- ಒಟ್ಟುಗೂಡಿ ಸುಮಾರು ಸಿಕ್ಸ್ಟಿ ಟು ಅಭ್ಯರ್ಥಿಗಳು. Even bank bank also they have join. ಬೇರೆ ಬೇರೆ ಇಲಾಖೆ ಸಿಕ್ಸ್ಟಿ ಟು ಅಭ್ಯರ್ಥಿಗಳು ಜಾಯ್ನ್ ಆಗಿದ್ದಾರೆ.
ಸರ್, ಈಗ ಸ್ಟಾರ್ಟಿಂಗ್ ನಿಮ್ಮ ನಿರೀಕ್ಷೆ ಇತ್ತಾ, ಇಷ್ಟು ಮಂದಿ ಅರವತ್ತೆರಡು ಮಂದಿ ಅಭ್ಯರ್ಥಿಗಳು ಸೆಲೆಕ್ಟ್ ಆಗ್ತಾರಾ ಇಲ್ವಾ ಅಂತ?
ಇಲ್ಲ, ನಿರೀಕ್ಷೆ ಅಂತೂ ಇರಲಿಲ್ಲ. ಯಾಕಂದ್ರೆ ಲಾಸ್ಟ್ ಟೈಮ್ ಏನಾಯ್ತಂದ್ರೆ ಬಜೆಟ್ ಪ್ಯಾರ ಜುಲೈನಾಗ ಆಯ್ತು ಮತ್ತು ನಾವೆಲ್ಲ ಪ್ರೊಸೆಸ್ ಎಲ್ಲ ಮಾಡಿ, ಎಲ್ಲ ತ- ತರಬೇತಿ ಕೇಂದ್ರ ಎಸ್ಟಾಬ್ಲಿಷ್ ಮಾಡಿ, ಮತ್ತು ಇನ್ನೊಂದು ಮುಖ್ಯವಾದ ಒಂದು ಕ- ಕಹಿ ಘಟನೆ ಏನಾಯ್ತು ಅಂತ ಹೇಳಿದ್ರೆ, ಹಜ್ ಭವನದಲ್ಲಿ ನಾವೇನು ಕ್ಲಾಸ್ ರೂಮ್ನಲ್ಲಿ, ಆಡಿಟೋರಿಯಂನಲ್ಲಿ ಕ್ಲಾಸ್ ರೂಮ್ ಪ್ರಾರಂಭ ಮಾಡ್ಬೇಕಂತ ಮಾಡಿದ್ವಿ, ಅಲ್ಲಿ ನಮಗೆ ಫೈರ್ ಇದಾಯಿತು, ಇನ್ಸಿಡೆನ್ಸ್ ಆಯಿತು. ಆಗೋದ್ರಿಂದ ಆ ಎಲ್ಲ ಎಂಟೈರ್ ನಮ್ದೇನು ಆಡಿಟೋರಿಯಂ ಇತ್ತು, ಎಂಟೈರ್ ಬರ್ಂಟ್ ಆಯ್ತು. ಅದು ಆದರೂ ಸಹ ನಾವು ಒಂದು ಚಾಲೆಂಜ್ ಆಗಿ ತೆಗೆದುಕೊಂಡು ಸುಮಾರು ಹದಿನೈದು ದಿವಸ ಒಳಗಡೆ ಆ, ಬೇರೆ ಕಡೆ ಶಿಫ್ಟ್ ಮಾಡಿ, ಎಲ್ಲ ತಯಾರಿ ಮಾಡಿ, ಅಭ್ಯರ್ಥಿಗಳಿಗೆ ನಾವು ಎಕ್ಸಾಮ್ ಮೂಲಕ ಮಾಡಿ ಮಾಡಿದ್ವಿ. ತುಂಬ ಒಂದು ಚಾಲೆಂಜಿಂಗ್ ತೊಗೊಂಡು ಮಾಡಿದ್ವಿ ಆ್ಯಕ್ಚುಲಿ.
ಸರ್, ಏನು ಫ್ಯೂಚರ್ ಪ್ಲ್ಯಾನ್ ಏನಿದೆ ಸರ್?
ಫ್ಯೂಚರ್ ಪ್ಲ್ಯಾನ್ ಅಂದರೆ ಇನ್ನೂ ಸಹ ಈ ತರಬೇತಿದೊಂದು ಇನ್ನೊಂದು ರಿಸಲ್ಟ್ಸ್ ಏನಂತಂದರೆ, ಇನ್ನೂ ಸಾಕಷ್ಟು ಎಕ್ಸಾಮ್ಸ್ ಕೊಟ್ಟಿದ್ದಾರೆ. ಇನ್ನೂ ಒಂದು ಟೂ ತ್ರೀ ಮಂತ್ಸ್ನಲ್ಲಿ ಇನ್ನೂ ಸಾಕಷ್ಟು ರಿಸಲ್ಟ್ಸ್ ಬರೋ ಸಾಧ್ಯತೆ ಇದೆ. ಈಗಾಗಲೇ ಸುಮಾರು ಹತ್ತು ಅಭ್ಯರ್ಥಿಗಳು ಒನ್ ಇಷ್ಟು ತ್ರೀ ರೇಷಿಯೋದಲ್ಲಿ ಫೈನಲ್ ಲಿಸ್ಟ್ನಲ್ಲಿ ಇದ್ದಾರೆ. ಅವ್ರ ಡಾಕ್ಯುಮೆಂಟ್ ವೆರಿಫಿಕೇಷನು ಆಗಿದೆ. ಅದು ಸಹ we are waiting for that their results, and still many more many more students to come for the this result actually.
Sir, minority department officers ತುಂಬ ಪರಿಶ್ ಪರಿಶ್ರಮ ಪಟ್ಟಿದ್ದಾರೆ ಇದಕ್ಕೆ, ಅವರಿಗೆ ಏನು ಹೇಳಿಕೆ?
ಖಂಡಿತ ಖಂಡಿತ. ನಮ್ಮೆಲ್ಲ ಇಲಾಖೆ, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಆಗಲಿ, ನಮ್ಮ ಡಿಸ್ಟ್ರಿಕ್ಟ್ ಆಫೀಸರ್ ಆಗಲಿ, ಎಲ್ಲರೂ ಸಹ ಮತ್ತು ಎಸ್ಪೆಷಲಿ ನಮ್ಮ ವಾರ್ಡನ್ಸ್, ಎಸ್ಪೆಷಲಿ ವಾರ್ಡನ್ಸ್ ಆಗಲಿ, ತಾಲೂಕು ಆಫೀಸರ್ಸ್ ಆಗಲಿ, ಎಲ್ಲ ಸಹ ತುಂಬ ಚಾಲೆಂಜಸ್ ಫೇಸ್ ಮಾಡಿದ್ವಿ ನಾವು. ಯಾಕಂದರೆ ಹ್ಯೂಮನ್ ರಿಸೋರ್ಸ್ ಮೊಬಿಲೈಸೇಷನ್ ತುಂಬ ಕಷ್ಟ ಕಷ್ಟ ಆಯ್ತು ನಮಗೆ. ಫಾರ್ ಎಕ್ಸಾಂಪಲ್ ಕುಕ್ಸ್ ಆಗಲಿ, ಇವೆಲ್ಲವೂ ಸಹ ಸಾಕಷ್ಟು ನಮಗೆ ಸಮಸ್ಯೆಗಳು ಆದವು. ಅವೆಲ್ಲ ಸಮಸ್ಯೆಗಳು ನಾವು ಮೆಟ್ಟಿ ಮೀರಿ ನಾವು ಈ ಸಾಧನೆ ಮಾಡಲಿಕ್ಕೆ ಒಂದು ಇದಾಯಿತು, ದಾರಿದೀಪ ಆಯಿತು ಆ್ಯಕ್ಚುಲಿ.
ಸರ್, ಸ್ಟೂಡೆಂಟ್ಸ್ ಒಪಿನಿಯನ್ ಯಾವ ಥರ ಇದೆ?
ಅದು ನೀವು ನೀವೇ ಕೇಳಬೇಕು. ತುಂಬ ಆ್ಯಕ್ಚುಲಿ ಲಾಸ್ಟ್ ನಾವು ಟೆನ್ ಮಂತ್ಸ್ ಆದ ನಂತರ we were having some this one ಒಂದು felicitation program. So they were so much sentimental ನಾ. Actually they were not ready to leave the Haj Bhavan. So that much they they were attached to the Haj Bhavan. So ಹಿಂಗಾಗಿ ಅವ್ರಿಗೆ ಆ ತರಬೇತಿ ಜೊತೆ ಜೊತೆಯಾಗಿ how we should be a disciplined person, As a citizen of country, so what is our duty, ಅದರ ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಬಗ್ಗೆಯೂ ಸಹ ಅವ್ರಿಗೆ ನಾವು ಟೀಚ್ ಮಾಡ್ತಿದ್ವಿ, ಮೋರಲ್ ವ್ಯಾಲ್ಯೂಸ್ ಬಗ್ಗೆಯೂ ಸಹ ಟೀಚ್ ಮಾಡ್ತಿದ್ವಿ. ಈ ಥರ ಮಾಡಿ ಒಂದು ಓವರಾಲ್ ಒಂದು ಪ್ರೋಗ್ರೆಸ್ ಕಾಣಲಿಕ್ಕೆ ನಮಗೆ ಸಾಧ್ಯ ಇದೆ.
Sir, last message to community ಅಂದರೆ ಮೈನಾರಿಟಿ.
ಅದೇ ಮೆಸೇಜ್ ಟು ಕಮ್ಯುನಿಟಿಗೆ ಅಂದರೆ, ಮುಂದುವರೆದು ಈ ವರ್ಷ ಸಹ ನಾವು ತ್ರೀ ಹಂಡ್ರೆಡ್ ಸ್ಟೂಡೆಂಟ್ಸ್ಗೆ ನಾವು ಈಗಾಗಲೇ ಎಕ್ಸಾಮ್ ಮಾಡಿದ್ದೀವಿ. We are selecting based on merit. So ತುಂಬ ಬೇಡಿಕೆ ಬಂದುಬಿಟ್ಟಿದೆ ಇದಕ್ಕೆ, ತುಂಬ ಬೇಡಿಕೆ ಬಂದಿದೆ. We are getting daily ಒಂದು minimum five to six calls for the this recruitment of the students actually. ಈ ಸಲನೂ ಸಹ ನಾವು ತ್ರೀ ಹಂಡ್ರೆಡ್ ಸ್ಟೂಡೆಂಟ್ಸ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಈ ಸಲ ಸ್ಟ್ರಾಟಜಿ ಚೇಂಜ್ ಮಾಡಿದ್ದೀವಿ. ಇನ್ನೂ ಸ್ಟಿಲ್ ಮೋರ್ ಎಫೆಕ್ಟಿವ್ ಟ್ರೈನಿಂಗ್ ಮಾಡಲಿಕ್ಕೆ I A S separate ಮಾಡ್ತಾ ಇದ್ದೀವಿ, ಕೆ ಎ ಎಸ್ ಸಪ್ರೇಟ್ ಮಾಡ್ತಾ ಇದ್ದೀವಿ. ತೊಂದರೆ ಏನಾಗ್ತಾ ಇದೆ ಅಂದರೆ, ಕೆಲವು ಸ್ಟೂಡೆಂಟ್ಸ್ಗೆ ಲ್ಯಾಂಗ್ವೇಜ್ ತೊಂದರೆ ಇರ್ತದೆ actually. So those who are interested to do the I A S, ಅವರು ಆ separate only I A S ಮಾಡ್ಬೋದು. Those who are interested in K A S and other exams, they can prepare only for K A S. Separate institutions ಸಹ ಟೆಂಡರ್ ಕರೆದಿದ್ವಿ, ಪ್ರೊಸೆಸ್ನಾಗಿದೆ. ಶಾರ್ಟ್ಲಿ ನಾವು ಇನ್ನೊಂದು ಹದಿನೈದು ದಿವಸ ಒಳಗಡೆ ಅದು ಸಹ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಏನೇನು ನಮಗೆ ಓವರ್ ಹರ್ಡಲ್ಸ್ ಇದ್ದು ಅವೆಲ್ಲವೂ ಸಹ ಇಂಪ್ರೂವ್ಮೆಂಟ್ ಮಾಡಿ ನೆಕ್ಸ್ಟ್ ತರಬೇತಿಯನ್ನು ನಾವು ಪ್ರಾರಂಭ ಮಾಡಲಿಕ್ಕೆ ನಾವು ಇನ್ನೊಂದು ತಿಂಗಳೊಳಗಡೆ ಪ್ರಾರಂಭ ಮಾಡಲಿಕ್ಕೆ ನಾವು ಹೋಗ್ತಾ ಇದ್ದೀವಿ.
ಒಂದು ಅಂದಾಜು ಯಾವಾಗ ಅನೌನ್ಸ್ ಮಾಡ್ತೀರಾ?
ಅಲ್ಲ, ಆಲ್ರೆಡಿ ಪ್ರೊಸೆಸ್ನಾಗಿದೆ. ಹಾರ್ಡ್ಲಿ ಇನ್ನೊಂದು ಎಲ್ಲ ಸೆಲೆ ಎಕ್ಸಾಮು ಮುಗೀತು, ಎಲ್ಲ ಎಕ್ಸಾಮ್ is over, result ಸಹ ಫೈನಲ್ ಆಗಿದೆ. ಸೊ ರಿಸಲ್ಟು ಸಹ ಅನೌನ್ಸ್ ಮಾಡ್ತಾ ಇದ್ದೀವಿ. ನಮಗೆ ಇದ್ರಾಗ merit list last merit eighty to eighty five ಪರ್ಸೆಂಟ್ಗೆ ನಮಗೆ ಮೆರಿಟ್ ಲಿಸ್ಟ್ ಇದು ಇದಾಗ್ತಾ ಇದೆ. ಈ ಸಲನೂ ಸಹ ಸುಮಾರು four thousand five hundred students application ಹಾಕಿದರು. ಅದರಲ್ಲಿ ಸುಮಾರು ಎಲ್ಲರೂ ಸಹ ಎಕ್ಸಾಮ್ ಬರೆದು ಸುಮಾರು ಮುನ್ನೂರು ಸ್ಟೂಡೆಂಟ್ಸ್ ನಾವು ಆಯ್ಕೆ ಮಾಡ್ತಾ ಇದ್ದೀವಿ.
ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ಇದು July two thousand twenty three ಬಜೆಟ್ನಲ್ಲಿ ಹಜ್ ಭವನ್, ನಮ್ಮದು ಒಂದು ಹಜ್ ಭವನ್ ಬಹಳ ಒಳ್ಳೆ ಬಿಲ್ಡಿಂಗ್ ಇದೆ ಯಲಹಂಕನಲ್ಲಿ. ಮೋರ್ ದೆನ್ ಹಂಡ್ರೆಡ್ ರೂಮ್ಸ್ನಲ್ಲಿ ಫೈವ್ ಹಂಡ್ರೆಡ್ ಜನ ವಾಸ ಮಾಡಬಹುದು ಎಟ್ ಎ ಟೈಮ್. ಸೊ ಇದು ಬಹಳ ಒಳ್ಳೆ ಹಜ್ ಭವನ್ ಕನ್ಸ್ಟ್ರಕ್ಷನ್ ಇತ್ತು. It was not use for ten months in a year. ಹಜ್ ಟೈಮ್ಗೆ ಇದು ಯೂಸ್ ಆಗ್ತಾ ಇತ್ತು. So in July two thousand twenty three Government of Karnataka ಸನ್ಮಾನನೀಯ ಮುಖ್ಯಮಂತ್ರಿ ಅವರು, ಆಮೇಲೆ ನಮ್ಮ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಸಚಿವರು ಇದು ಡಿಸೈಡ್ ಮಾಡಿದರು ಕಿ for the minority community I A S, K A S, ಆಮೇಲೆ ಬೇರೆ ಬೇರೆ ಗೌರ್ಮೆಂಟ್ ಎಕ್ಸಾಮ್ ಸಲುವಾಗಿ ಇದು ಮೈನಾರಿಟಿ ಸ್ಟೂಡೆಂಟ್ಗಳಿಗೆ ಒಂದು ಸೌಲಭ್ಯ ಕೊಡಬಹುದು. ರೆಸಿಡೆನ್ಷಿಯಲ್ ಫೆಸಿಲಿಟಿ, ಊಟ ಫೆಸಿಲಿಟಿ, ಆಮೇಲೆ in house education, training, coaching facility ಎಲ್ಲ ಕೊಡಬಹುದು. ಈ ಸಲುವಾಗಿ ನಮ್ಮ ಡಿಪಾರ್ಟ್ ಬಜೆಟ್ ಘೋಷಣೆ ಆಯಿತು. ಬಜೆಟ್ ಘೋಷಣೆ ಪ್ರಕಾರ ಡಿಪಾರ್ಟ್ಮೆಂಟಿಂದ ಅಪ್ಲಿಕೇಶನ್ ಕರೆಯಲಾಗಿತ್ತು. ಆ ಅಪ್ಲಿಕೇಶನ್ನಲ್ಲಿ ಮೋರ್ ದೆನ್ ಹತ್ತು ಸಾವಿರ ಜನ ಭಾಗವಹಿಸಿದರು. ಆಮೇಲೆ ಅವ್ರದ್ದು ಎಕ್ಸಾಮ್ ತಗೊಂಡು ಫೋರ್ ಹಂಡ್ರೆಡ್ ಥರ್ಟಿ ಏಟ್ ಜನ ಸೆಲೆಕ್ಟ್ ಮಾಡಿ ಅವರಿಗೆ ಇನ್ ಹೌಸ್ ಅರೇಂಜ್ಮೆಂಟ್ ಕೊಟ್ಟಿದೆ. ಆ ಫೋರ್ ಹಂಡ್ರೆಡ್ ಥರ್ಟಿ ಏಟ್ನಲ್ಲಿ ಗರ್ಲ್ಸ್ ಇತ್ತು, ಬಾಯ್ಸ್ ಇದ್ದರು. ಇಬ್ಬರ ಸಲುವಾಗಿ ಬೇರೆ ಬೇರೆ ಫ್ಲೋರ್ನಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದೆ. ಆಮೇಲೆ ಊಟ ವ್ಯವಸ್ಥೆ ಸಹ ಮಾಡಿದೆ. Vegetarian food or non veg food ಎಲ್ಲ ಮೈನಾರಿಟಿ ಕಮ್ಯುನಿಟಿಯಲ್ಲಿ ಬರಲಿ, ತಯಾರಿ ಮಾಡಲಿ, ಪ್ರಿಪ್ರೇಷನ್ ಮಾಡಲಿ ಸಲುವಾಗಿ ಫುಲ್ ವ್ಯವಸ್ಥೆ ಮಾಡಿದ್ದೀನಿ. ಆಮೇಲೆ ರೆಪ್ಯುಟೇಟೆಡ್ ಆರ್ಗನೈಸೇಷನ್ ಮುಖಾಂತರ ಅವರಿಗೆ I A S, K A S coaching ಸಹ ಕೊಟ್ಟಿದ್ದೀನಿ. ಈ ಕೋಚಿಂಗ್ ರಿಸಲ್ಟ್ ಫಲ್ಸರು three hundred thirt four hundred thirty eight ಸ್ಟೂಡೆಂಟ್ನಲ್ಲಿ ಇದು ಫಸ್ಟ್ ಇಯರ್ ಮುಗಿದವರೆಗೆ already sixty one sixty two ಸ್ಟೂಡೆಂಟ್ಸ್ಗೆ ಗೌರ್ಮೆಂಟ್ ಜಾಬ್ ಸಿಕ್ಕಿದೆ. ಇದು ಬೇರೆ ಬೇರೆ ಪಿ ಎಸ್ ಐ ಆಗಲಿ, ಪಿ ಸಿ ಆಗಲಿ, ಡಿಸ್ಟ್ರಿಕ್ಟ್ ರಿಸರ್ವ್ ಫೋರ್ಸ್ ಆಗಲಿ, cooperative department, C R P F, ಲೇಬರ್ನಲ್ಲಿ sixty one ಜನ ಆಲ್ರೆಡಿ ಗೌರ್ಮೆಂಟ್ ಜಾಬ್ನಲ್ಲಿ ಸೆಲೆಕ್ಷನ್ ಆಗಿದೆ. ಆಮೇಲೆ ಅವರು K A S exam and I A S exam ಸಲುವಾಗಿ ಸಹ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಒನ್ ಹುಡುಗರಿಗೆ I A S prelims ಆಗಿ ಅವರಿಗೆ ಅವರು ಮೇನ್ಸ್ ಎಕ್ಸಾಮ್ ಕೊಡ್ತಾ ಇದ್ದಾರೆ. ಆಮೇಲೆ ಆಲ್ಮೋಸ್ಟ್ ಕನ್ K P S C exam ಸಲುವಾಗಿ ಅವರು ಅಪಿಯರ್ ಆಗಿದ್ರು. ನಾವು ಪೋಸ್ಟ್ಪೋನ್ ಆಗಿ ಡಿಸೆಂಬರ್ನಲ್ಲಿ ಸೆವೆಂಟಿ ಏಟ್ ಜನ K P S C exam ಸಲುವಾಗಿ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಆ ರಿಸಲ್ಟ್ನಲ್ಲಿ ನಮ್ಮದು ಒಳ್ಳೆ ಹಜ್ ಭವನ್ನಲ್ಲಿ ರಿಸಲ್ಟ್ ಬರಬಹುದು. ಇದು ಫಸ್ಟ್ ಟೈಮ್ ಥರ ಇನ್ ಹೌಸ್, karnataka ನಲ್ಲಿ ಫಸ್ಟ್ ಟೈಮ್ ಇನ್ ಹೌಸ್ ಇದು by managed by the department. ಆ ಪ್ರಕಾರ I A S, K A S ಸಲುವಾಗಿ, ಆಮೇಲೆ ಬೇರೆ ಬೇರೆ ಗೌರ್ಮೆಂಟ್ ಎಕ್ಸಾಮ್, ಬ್ಯಾಂಕ್ ಎಕ್ಸಾಮ್ ಸಲುವಾಗಿ ಎಲ್ಲ ಪ್ರಿಪ್ರೇಷನ್ ಸಲುವಾಗಿ ವ್ಯವಸ್ಥೆ ಮಾಡ್ತಾ ಇದ್ದೀನಿ. And the result is very encouraging and motivating. Sixty one ಹುಡುಗರಿಗೆ ಒಂದು ವರ್ಷಕ್ಕೆ ಇದು ಜಾಬ್ ಸಿಗೋ ಬಹಳ ಗರ್ವದ ವಿಷಯ ಸಂದರ್ಭದಲ್ಲಿ ಇದು ಹೇಳ್ತಾ ಇದ್ದೀನಿ. ಆಮೇಲೆ ಕೆ ಎಸ್ನಲ್ಲಿ ಅವರು ಸೆಲೆಕ್ಟ್ ಆಗ್ಬೋದು. ಆಮೇಲೆ ಅವರ ಪ್ರತಿ ಹುಡುಗರಿಗೆ ಹತ್ತು ತಿಂಗಳ ಹ್ಯಾಂಡ್ ಹೋಲ್ಡಿಂಗ್ ಕೊಡ್ತೀನಿ. ಕೋಚಿಂಗ್ ವಾಚಿಂಗ್ ಎಲ್ಲ ಕೊಟ್ಟು, ನೋಟ್ಸ್ ಕೊಟ್ಟು, ಆನ್ಲೈನ್ ಅವರಿಗೆ ಲಿಂಕ್ ಕೊಟ್ಟು, ಆಮೇಲೆ ಇನ್ನೊಂದು ಸಲ ವಾಪಸ್ ಇದು ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಸಲುವಾಗಿ ತ್ರೀ ಹಂಡ್ರೆಡ್ ಸ್ಟೂಡೆಂಟ್ಸ್ಗೆ ವಾಪಸ್ ಅಡ್ಮಿಷನ್ ಕೊಡ್ತಾ ಇದ್ದೀನಿ. ಅವರಿಗೆ ವಾಪಸ್ ಈ ವರ್ಷ ಅವರಿಗೆ ಪ್ರಿಪ್ರೇಷನ್ ಸಲುವಾಗಿ ಗೌರ್ಮೆಂಟ್ ವತಿಯಿಂದ ಎಲ್ಲ ವ್ಯವಸ್ಥೆ ಮಾಡ್ತೀವಿ.
ಸರ್, ಈ ಯೋಜನೆ ನಿಮಗೆ ಪ್ಲ್ಯಾನ್ ಆ ಥರ ಯೂಸ್ ಮಾಡ್ಕೋಬಹುದು ಅಂತ ಹೆಂಗೆ ಹೊಳಿ ಹೊಳೆಯಿತು ಅಂತ?
ಇದು ಎಲ್ಲ ನಮ್ಮ ಡಿಪಾರ್ಟ್ಮೆಂಟ್ಗೆ ನಮ್ಮ ಮಾನನೀಯ ಸಚಿವರ ಮುಖಾಂತರ ಇದು ಎಲ್ಲ ಮೀಟಿಂಗ್ ಆಗಿತ್ತು. ಮೀಟಿಂಗ್ನಲ್ಲಿ ಚರ್ಚೆ ಆಗಿ ನಮ್ಮ ಸಚಿವರು, ನಾನು, ನಮ್ಮ ಡೈರೆಕ್ಟರ್ ಅವರು ಎಲ್ಲ ಟೀಮ್ ವರ್ಕ್ ಮಾಡಿ ಇದು ಯಾವ ಪ್ರಕಾರ ಇದು ನಮ್ಮದು ಏನು ಅಸೆಟ್ ಇದೆ ಡಿಪಾರ್ಟ್ಮೆಂಟು, ಇದು ಏನು ಆಪ್ಟಿಮಮ್ ಯುಟಿಲೈಸೇಷನ್ ಯಾವ ಪ್ರಕಾರ ಮಾಡೋ ಸಂದರ್ಭದಲ್ಲಿ ಇದು ಡಿಸಿಷನ್ ಆಯಿತು.
ಸರ್, ಇದು ಈ ಇಂಥ ಯೋಜನೆಗಳನ್ನು ಯಾವ ಥರ ಇನ್ನೂ ಇಫೆಕ್ಟಿವ್ ಆಗಿ ಯೂಸ್ ಮಾಡ್ಕೋಬಹುದು ಅಂತ ಕಮ್ಯುನಿಟಿಗೆ ಮೆಸೇಜ್ ಕೊಡ್ತೀವಿ?
ಇದು ಪ್ರತಿ ವರ್ಷ ಸೇಮ್ ಆ ಪ್ರಕಾರ Not only ಅವ್ರ ಜೊತೆಗೆ ಹಜ್ ಭವನ್ಗೆ, ಇದು ಹಜ್ ಭವನ್ ಬಿಲ್ಡಿಂಗ್ ಏನಿದೆ, ಹಂಡ್ರೆಡ್ ರೂಮ್ಸ್ ಇದೆ, ಇದು ಮಲ್ಟಿಪಲ್ ಯೂಸ್ ಸಲುವಾಗಿ, ಆಪ್ಟಿಮಮ್ ಯುಟಿಲೈಸೇಷನ್ ಆಗಕ್ಕೆ ಸಲುವಾಗಿ, not only student ಸಲುವಾಗಿ ಇದು ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಆಮೇಲೆ ಜೊತೆಗೆ ಟೀಚರ್ಸ್ ಟ್ರೈನಿಂಗ್ ಕೋರ್ಸ್, ನಮ್ಮದು M D R S school, ಮೆಮ್ಸ್ ಸ್ಕೂಲ್ನಲ್ಲಿ ಟೀಚರ್ಸ್ ಇದೆ, ಅವರಿಗೆ ಅಪ್ಗ್ರೇಡೇಷನ್ ಟ್ರೈನಿಂಗ್ ಸಲುವಾಗಿ ಅವರಿಗೆ ಈ ಹಜ್ ಭವನ್ನಲ್ಲಿ ಕರಿತಾ ಇದ್ದೀನಿ. ಆಮೇಲೆ ವಕ್ಫ್ ಬೋರ್ಡ್ ಮುಖಾಂತರ ಇದು ಮುತವಲಿ ಆಗಲಿ, ಮೌಲ್ವಿ ಆಗಲಿ, ಬೇರೆ ಅವರ ಆ ಪ್ರಕಾರ ಆಗಲಿ, that is also budget ಘೋಷಣೆ, ಅವರಿಗೆ ಸಹ ಟ್ರೈನಿಂಗ್ ಕೊಡ್ತಾ ಇದ್ದೀನಿ. So optimum utilisation of resources ಯಾವ ಪ್ರಕಾರ ಮೈನಾರಿಟಿ ಡಿಪಾರ್ಟ್ಮೆಂಟ್ಗೆ ಆಗಬೇಕು, ಈ ಸಲುವಾಗಿ ಎಲ್ಲ ಪ್ರಯತ್ನ ಮಾಡ್ತಾರೆ.
ಫ್ಯೂಚರ್ ಪ್ಲ್ಯಾನ್ ಏನಾದರೂ ಇದೆ ಸರ್, ಹಜ್ ಭವನ ಇದೇ ಥರ ಯೂಸ್ ಮಾಡುವಂಥದ್ದು?
ಇದು ಕಂಟಿನ್ಯೂ ಸ್ಕೀಮ್ ತರ I A S, K A S, ಆಮೇಲೆ ಬೇರೆ ಇನ್ನಿತರ ಏನು ಗೌರ್ಮೆಂಟ್ ಜಾಬ್ ಇದೆ, ಬ್ಯಾಂಕಿಂಗ್ ಜಾಬ್ ಇದೆ, ಆ ಪ್ರಕಾರ ಟ್ರೈನಿಂಗ್ ಕೊಡಕ್ ಸಲುವಾಗಿ ಇದು ಫ್ಯೂಚರ್ ಕಂಟಿನ್ಯೂ ಮಾಡಕ್ ಸಲುವಾಗಿ ಯೋಚನೆ ಮಾಡ್ತೀವಿ.
ಸರ್, ಈ ಯೋಜನೆಗೆ ಸರ್ಕಾರದಿಂದ ಎಷ್ಟು ಕೋಟಿ ಅನುದಾನ?
ನಮ್ಮದೇ ಮೈನಾರಿಟಿ ಡಿಪಾರ್ಟ್ಮೆಂಟ್ಗೆ ಸರ್ಕಾರದಿಂದ ವಿವಿಧ ಟ್ರೈನಿಂಗ್ ಪ್ರೋಗ್ರಾಮ್ ಸಲುವಾಗಿ ಹದಿನೇಳು ಕೋಟಿ ಹಣ ಸಿಗ್ತಾ ಇದೆ. ಈ ಹದಿನೇಳು ಕೋಟಿ ಹಣ ಸಲುವಾಗಿ ಇದು I A S, K A S ಕೋಚಿಂಗ್ಗೆ five to six crore ಪ್ರತಿ ವರ್ಷ, because ಅವರಿಗೆ ಊಟ, ವಸತಿ ಎಲ್ಲ ಕೊಡಬೇಕು. ಆಮೇಲೆ ಲೈಬ್ರರಿ ವ್ಯವಸ್ಥೆ, computer online coach, digital library ವ್ಯವಸ್ಥೆ ಎಲ್ಲ ಮಾಡಬೇಕು, ಬುಕ್ಗಳು ಕೊಡಬೇಕು. ಸೊ ಇದು ಪ್ರತಿ ವರ್ಷ ಇದು ಆ, ನಾಲ್ಕಿಂದ ಐದು ಕೋಟಿ I A S coaching ಸಲುವಾಗಿ ಖರ್ಚಾಗುತ್ತೆ. ಆಮೇಲೆ ಜೊತೆಗೆ M D R S eleven ಟ್ವೆಲ್ತ್ಗೆ integrated J E NEET ಸಲುವಾಗಿ ಕೋರ್ಸ್ ಕೊಡ್ತಾ ಇದ್ದೀನಿ, eleven twelfth P U C ಜೊತೆಗೆ. ಆಮೇಲೆ ಕಾಮರ್ಸ್ ಪಿ ಯು ಸಿ ಜೊತೆಗೆ CLAT, C A foundation, banking exam ಸಲುವಾಗಿ ಎಕ್ಸಾಮ್ ಅವರಿಗೆ ಟ್ರೈನಿಂಗ್ ಕೊಡ್ತಾ ಇದ್ದೀನಿ. ಆ ಪ್ರಕಾರ ವಿವಿಧ ಟ್ರೈನಿಂಗ್ ಕೋರ್ಸ್ ಸಲುವಾಗಿ ಇದು ಟೋಟಲ್ ಹದಿನೇಳು ಕೋಟಿ ಉಪಯೋಗ ಮಾಡ್ತಾರೆ.
ಸರ್, ಇದು ಮುಂಚೆ ಮಕ್ಕಳಿಗೇನೆ ಕೊಡ್ತಾ ಇದ್ರಿ ಟ್ರೈನಿಂಗ್ ತಗೊಳ್ಳಿ ಅಂತ, ಅದು ಯಾವ ಥರ ಮಿಸ್ಯೂಸ್ ಆಗ್ತಿತ್ತಾ? ಆ ಥರ ಏನಾದರೂ ನಿಮಗೆ ಮಾಹಿತಿ ಇತ್ತಾ?
We can not say ಕಿ ಮಿಸ್ಯೂಸ್. ಅವರ ಹಿಂದೆ ಏನಿತ್ತು ಕಿ ಯಾರು ಮಕ್ಕಳು ಇದು ಕೋಚಿಂಗ್ ಇನ್ಸ್ಟಿಟ್ಯೂಟ್ಗೆ ಆಗಿ ಅಡ್ಮಿಷನ್ ತಗೊಂಡಿದ್ರು, ಅವರ ಅಡ್ಮಿಷನ್ ಫೀಸ್ ರಿಯಂಬರ್ಸ್ ಮಾಡ್ತಾ ಇದ್ರು. There is not hand holding of day to day basis, no mentorship. ಒಂದ್ಸಲ ಅವರು ಕೋಚಿಂಗ್ ಕ್ಲಾಸ್ಗೆ ಹೋಗ್ತಾರೆ, ಹೋಗಿಲ್ಲ, ನಮಗೆ ಕ್ವಾಲಿಟಿ ಚೆಕ್ ಮಾಡಕ್ ಸಲುವಾಗಿ ಏನು ಇರಲಿಲ್ಲ. ನಾವು it's a ten year ten months ನಮ್ಮ ಹಾಸ್ಟೆಲ್ನಲ್ಲಿ ಇರ್ತಾರೆ. ಡೈಲಿ ಬೇಸಿಸ್ಗೆ ಮಕ್ಕಳದ್ದು ಅಟೆಂಡೆನ್ಸ್ ಚೇಂಜ್ ಆಗ ಚೆಕ್ ಆಗತ್ತೆ, ಮೆಂಟರ್ಶಿಪ್ ಆಗತ್ತೆ. So we have the quality hand hand holding to the student. ಆ ಕಾರಣಕ್ಕೆ ಡೆಫಿನೆಟ್ಲಿ ರಿಸಲ್ಟ್ ಇಂಪ್ರೂವ್ಡ್ ಆಗಿದೆ. ಆಮೇಲೆ ನಮಗೆ ರಿಸಲ್ಟ್ ಸಹ ಸಿಕ್ಕಿದೆ first year. So this better ಅನ್ನಿಸ್ತದೆ ಕಿ ನೀವು ಹ್ಯಾಂಡ್ ಹೋಲ್ಡಿಂಗ್ ಮಾಡಿ, ಅವರಿಗೆ ಕೋಚಿಂಗ್ ಕ್ಲಾಸ್ ಮಾಡಿ, ಮೆಂಟರ್ಶಿಪ್ ಮಾಡಿ, ಡೈಲಿ ಪ್ರತಿ ವೀಕ್ಲಿ ವಿಸಿಟ್ ಮಾಡಿ, ಅವರಿಗೆ ರಿಟನ್ ಎಕ್ಸಾಮ್ ಸಲುವಾಗಿ ಪ್ರಿಪ್ರೇಷನ್ ನೋಡಿ, ಅವ್ರದ್ದು ಇವ್ಯಾಲ್ಯೂಷನ್ ಮಾಡಿ, that definitely will help the student also and department also to get the appropriate result.
Sir, students ಇದು ಒಪಿನಿಯನ್ ಯಾವ ಥರ ಇದೆ?
ಸ್ಟೂಡೆಂಟ್ ಬಹಳ ಹೆಪ್ಪಿ ಇದ್ದಾರೆ. ಆಮೇಲೆ ಅವರು ಈ ಪ್ರಕಾರ ಆಗ್ಬಿಟ್ಟಿದೆ ಕಿ ಸರ್, ಹತ್ತು ತಿಂಗಳ ಪ್ರಿಪ್ರೇಷನ್ ಇಲ್ಲ ನಮಗೆ, ಯಾವಾಗ ಪಾಸ್ ಆಗೋವರೆಗೆ ನಮಗೆ ಇಲ್ಲೇ ಕಂಟಿನ್ಯೂ ಮಾಡಿ, but we have to give chance to other students also. ಆ ಕಾರಣಕ್ಕೆ ಟೆನ್ ಮಂತ್ಸ್ ಸಲುವಾಗಿ ಅವರಿಗೆ ಕೋರ್ಸ್ ಕಂಪ್ಲೀಟ್ ಆಗೋವರೆಗೆ ಅವರಿಗೆ ಹ್ಯಾಂಡ್ ಹೋಲ್ಡಿಂಗ್ ಕೊಡ್ತೀನಿ. ಆಮೇಲೆ ಮನೆ ಹೋಗಿ ನೀವು ರಿವೈಸ್ ಮಾಡಬಹುದು, ನಿಮಗೆ ಏನು ಸೌಲಭ್ಯ ಬೇಕು ಆ ಟೈಮ್ಗೆ ನೀವು ವಾಪಸ್ ಆ ಕೋಚಿಂಗ್ಗೆ ಕೇಳಬಹುದು. ಈ ಪ್ರಕಾರ ವ್ಯವಸ್ಥೆ ಮಾಡಿದ್ದೀನಿ. Otherwise the we will not give the opportunity ಕೊಡೋಕ್ಕಾಗಲ್ಲ. ಹೊಸ ಎಲ್ಲ ಮೂರ್ನೂರ ಜನರಿಗೆ ಪ್ರತಿ ವರ್ಷ ಆಪರ್ಚುನಿಟಿ ಕೊಡಬೇಕು.